ರಾಜ್ಯದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಅದರ ಮೊದಲ ಹಂತದ ಚುನಾವಣೆಗೆ ಸಂಬಂಧಪಟ್ಟಂತೆ ಅಧಿಕೃತ ಕಾರ್ಯಚಟುವಟಿಕೆಗಳು ಇವತ್ತಿನಿಂದ ಪ್ರಾರಂಭವಾಗ್ತಾ ಇದೆ. ಅಧಿಕೃತ ಅಭ್ಯರ್ಥಿಗಳಿಗೆ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಇವತ್ತಿನಿಂದ ಅವಕಾಶ. ಮೊದಲಿಗರಾಗಿ dk shivakumar ನಾಮಪತ್ರವನ್ನ ಸಲ್ಲಿಕೆ ಮಾಡಲಿಕ್ಕೆ ಇವತ್ತು ಮುಂದಾಗ್ತಿದ್ದಾರೆ. ಹೀಗಾಗಿ ಲೋಕ ಸಮರ ಅಖಾಡದಲ್ಲಿ ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರದ ಚುನಾವಣಾ ರಾಜಕೀಯ ರಂಗೇರಿದೆ. dk suresh ನಾಮಪತ್ರ ಸಲ್ಲಿಕೆಗೆ ಸಿದ್ಧರಾಗಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಮುಂಚೆ kuladevate kenkeramma ದೇವಸ್ಥಾನದಲ್ಲಿ dk brothers ಪೂಜೆಯನ್ನ ಸಲ್ಲಿಕೆ ಮಾಡ್ತಿದ್ದಾರೆ. ಕುಲದೇವತೆ ದರ್ಶನವನ್ನ ಪಡೆದಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ dk suresh ತಮ್ಮನಿಗೆ ಸಾಥ್ ನೀಡಿದ್ದಾರೆ. ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ dk shivakumar ಅವರ ಪುತ್ರಿ ಐಶ್ವರ್ಯ, dk shivakumar ಅವರ ಪತ್ನಿ ಎಲ್ಲರೂ ಕೂಡ ಅಂದ್ರೆ ಕುಟುಂಬ ಸಮೇತರಾಗಿ ತೆರಳಿ ಕುಲದೇವತೆಯ ದರ್ಶನವನ್ನ ಪಡೆದಿದ್ದಾರೆ. ರಾಮನಗರದಲ್ಲಿ ಉಮೇದುವಾರಿಕೆಯನ್ನ ಸಲ್ಲಿಸಲಿದ್ದಾರೆ dk suresh.
ಆ ಕಡೆಗೆ ಹೋಗೋಣ ನೀನು.
ನಾಮಪತ್ರ ಸಲ್ಲಿಕೆಗೂ ಮುನ್ನ dk brothers ಬೃಹತ್ ರ್ಯಾಲಿಯನ್ನ ಮಾಡುವ ಮೂಲಕ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ. ತಾಯಿಯ ಆಶೀರ್ವಾದವನ್ನ ಪಡ್ಕೊಳ್ತಾ ಇದ್ದಾರೆ dk suresh. ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಹಾಗೆ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಿ ಈ ನಾಮಿನೇಷನ್ ಫೈಲ್ ಮಾಡುವ ಸಂಬಂಧಪಟ್ಟ ದಾಖಲೆ ಪತ್ರಗಳನ್ನ ದೇವರ ಸಮ್ಮುಖದಲ್ಲಿರಿಸಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ dk brothers. ಬೃಹತ್ ರ್ಯಾಲಿ ಮಾಡುವ ಮೂಲಕ ಶಕ್ತಿ ಪ್ರದರ್ಶನವನ್ನ ಕೂಡ ಮಾಡಲಿದ್ದಾರೆ. ಜೂನಿಯರ್ ಕಾಲೇಜ್ ಮೈದಾನದಿಂದ ಡಿಸಿ ಕಚೇರಿವರೆಗೆ ರ್ಯಾಲಿ ನಡೆಯುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಈ ಒಂದು ರ್ಯಾಲಿಯಲ್ಲಿ ಇರ್ತಾರೆ ಅನ್ನೋ ಮಾಹಿತಿ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ರಾಮಲಿಂಗಾರೆಡ್ಡಿ ಸೇರಿದಂತೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳು dk suresh ಅವರಿಗೆ ಸಾಥ್ ನೀಡಲಿದ್ದಾರೆ. ಸದ್ಯಕ್ಕೆ ರಾಮನಗರದ ಡಿಕೆ ಕುಟುಂಬದ ಕುಲದೇವತೆಯ ದೇವಸ್ಥಾನದಲ್ಲಿ ನಡೆದ ಪೂಜೆ ಪುನಸ್ಕಾರ, ಅದಾದ ನಂತರದಲ್ಲಿ ನಡೆದ ಕೆಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ, ಕುಟುಂಬ ಸದಸ್ಯರೆಲ್ಲ ಸೇರಿ ಆಶೀರ್ವಾದವನ್ನ ಪಡೆದ ದೃಶ್ಯವನ್ನ ಸದ್ಯಕ್ಕೆ ಗಮನಿಸ್ತಾ ಇದ್ದೀರಿ. ಕೆಂಕೇರಮ್ಮ ದೇವಿಗೆ ಪೂಜೆಯನ್ನ ಸಮರ್ಪಿಸಿ ತಾಯಿಯ ಆಶೀರ್ವಾದವನ್ನ ಪಡೆದಿದ್ದಾರೆ dk suresh ಅವರಿಗೆ dk shivakumar ಅವರ ಕುಟುಂಬಸ್ಥರು ಕೂಡ ಸಾಥ್ ನೀಡಿದ್ದಾರೆ.
ಇದು ಇಂಪಾರ್ಟೆಂಟ್, ಇದು ಇದು ಇಂಪಾರ್ಟೆಂಟ್. ಅಣ್ಣ ಅಣ್ಣ ಸ್ವಲ್ಪ ಇಲ್ಲ ಅಣ್ಣ, ಇಂಪಾರ್ಟೆಂಟು. ಅಣ್ಣ, ಆ ಕಡೆಗೆ ಹೋಗೋಣ ನೀನು. ಕೊಡ್ರಿ ಸಾಹೇಬ್ರ ಕೈಗೆ. ಓಕೆ ಓಕೆ ಆಯ್ತಣ್ಣ. ಅಣ್ಣ, ಬಗ್ಗೆ ಬಗ್ಗೆ ಸರ್ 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 ಅಣ್ಣ, ಇದು ಇಂಪಾರ್ಟೆಂಟ್.
ರಾಮನಗರದಲ್ಲಿ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ dk suresh ಅವರು. ಸ್ಥಳೀಯ ಶಾಸಕರ ಜೊತೆಯಲ್ಲಿ ಯಾವ ರೀತಿ ಇದೆ ಈ ಬೃಹತ್ ರ್ಯಾಲಿಗೆ, ಹಾಗೆ ನಾಮಿನೇಷನ್ ಸಲ್ಲಿಕೆ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಚಟುವಟಿಕೆಗಳು ನಡೆಯುತ್ತೆ, ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಮಹದೇವಸ್ವಾಮಿ ಶಾಸಕ ಇಕ್ಬಾಲ್ ಹುಸೇನ್ ಜೊತೆಯಲ್ಲಿ ಮಾತನಾಡಿಸಿದ್ದಾರೆ, ಗಮನಿಸೋಣ.
ಬೆಂಗಳೂರು ಗ್ರಾಮಾಂತರ lok sabha ಚುನಾವಣಾ ಕಣ ರಂಗೇರಿದೆ. ಈಗಾಗಲೇ ಕೂಡ ರಾಜ್ಯದಲ್ಲೇ ಕೂಡ ಮೊದಲ ಬಾರಿಗೆ ಅಂದ್ರೆ ಇವತ್ತು ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ ಇವತ್ತಿನಿಂದ. ಹಾಗಾಗಿ ಕೂಡ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಏನು lok sabha ಏನು ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರದ dk suresh ಅವರು. ಹಾಗಾಗಿ ಇವತ್ತು ನಾಮಪತ್ರ ಸಲ್ಲಿಕೆಗೆ ಮುಂಚೆ ಒಂದಷ್ಟು ಟೆಂಪಲ್ ರನ್ ಅನ್ನು ಮಾಡಿ ಅದಾದ ನಂತರ ಏನು ಮೆರವಣಿಗೆ ಮುಖಾಂತರ ವೇದಿಕೆ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಅಂದ್ರೆ ಈಗ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಈಗ ಏನಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದ ಆಸುಪಾಸಿನಲ್ಲಿರ್ತಕ್ಕಂತಹ ಒಂದು ಏನು ಹಳೆ ಮೈಸೂರು ಹೆದ್ದಾರಿ ಏನಿದೆ, ಹೆದ್ದಾರಿ ಪಕ್ಕದಲ್ಲೇ ಕೂಡ ಒಂದು ಬೃಹತ್ ವೇದಿಕೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಅಂದ್ರೆ ಬಹಿರಂಗ ಸಭೆ ಇರುವಂತಹ ಹಿನ್ನೆಲೆಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಸೇರಿದಂತೆ D C M D K Shivakumar ಅವರು ಜೊತೆಗೆ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗಾಗಿ ಈಗ ಸ್ಥಳೀಯ ಕಾಂಗ್ರೆಸ್ನ ಮುಖಂಡರುಗಳು ಕೂಡ ಎಲ್ಲರೂ ಕೂಡ ಬಂದು ಇಲ್ಲಿ ವೇದಿಕೆಯನ್ನ ಮಾಡ್ತಾ ಏನೋ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಕಾಂಗ್ರೆಸ್ನ ಸ್ಥಳೀಯ ಶಾಸಕರಾಗಿರ್ತಕ್ಕಂತಹ ಇಕ್ಬಾಲ್ ಹುಸೇನ್ ರವರು ಕೂಡ ಬಂದು ಇವತ್ತಿನ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಏನಿದೆ ಅದರ ಸಂಪೂರ್ಣವಾದಂತಹ ರೂಪುರೇಷೆಯನ್ನು ಕೂಡ ತಯಾರು ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತು ಸುರೇಶ್ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಸಿ ಎಂ ಬರ್ಬೋದು ಸರ್? ಎಷ್ಟು ಗಂಟೆಗೆ ನಾಮಪತ್ರ ಸಲ್ಲಿಕೆ ಆಗುತ್ತೆ ಸರ್?
ಸಿ ಎಂ ಸಾಹೇಬರು ಹನ್ನೊಂದುವರೆ ಒಳಗಡೆ ಬರ್ಬೋದು. ಈಗಾಗಲೇ ಅವ್ರು ಬಂದಗಡ ರೋಡಲ್ಲಿ ಒಂದು ಚೌಲ್ಟ್ರಿ ಇನಾಗ್ರೇಷನ್ಗೇನೋ ಹೋಗಿದ್ದಾರೆ ಅಂದ್ಬಿಟ್ಟು ತಿಳಿ ಬಂದಿದೆ. ಹನ್ನೊಂದುವರೆಗೆ ಸಾಹೇಬರು ಬರೋ ನಿರೀಕ್ಷೆ ಇದೆ. ಈಗಾಗಲೇ ಪೊಲೀಸ್ ರಿಪೋರ್ಟು ಸಾಹೇಬರು ಹನ್ನೊಂದುವರೆಗೆ ಇರ್ತೀರ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ಸಾಕಷ್ಟು ಜಿದ್ದಾಜಿನ ಕಣವಾಗಿದೆ ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರ. ಗೆಲುವಿನ ವಿಶ್ವಾಸ ತಮಗೆ ಎಷ್ಟರ ಮಟ್ಟಿಗಿದೆ ಸರ್? ಯಾಕಂದ್ರೆ ಈಗಾಗಲೇ ಪ್ರಚಾರವನ್ನು ಆರಂಭ ಮಾಡಿದ್ರೆ ಜನರ ಪಲ್ಸ್ ಒಂದಷ್ಟು ಗೊತ್ತಾಗಿರುತ್ತೆ ತಮಗೆ, ಹೇಗೆ ಹೇಳ್ತೀರಿ ಸರ್?
ನೋಡಿ, ಈ ಜಿಲ್ಲೆಯ ಮಗ ಅವರು, ಈ ಮಣ್ಣಿನ ಮಗ ಅವರು. ಅವರ ಕೆಲಸ ಕಾರ್ಯ ವೈಖರಿಗಳು ತಾವೆಲ್ಲರೂ ಕೂಡ ಗಮನದಲ್ಲಿ ನೋಡಿದ್ದೀರಿ. ಪ್ರತಿಯೊಬ್ಬರಿಗೂ ಕೂಡ ಆತ್ಮೀಯರಾಗಿರುವಂಥ dk suresh ಪ್ರತಿಯೊಬ್ಬರು ನೋಡಿರುವಂಥವ್ರು, ಪ್ರತಿಯೊಬ್ಬರು ಅವ್ರಿಗೆ ಮಾತಾಡ್ಸಿರುವಂಥವ್ರು. ಅವರು ಎಲ್ಲ ಹಳ್ಳಿನಲ್ಲೂ ಕೂಡ ಸಂಪರ್ಕ ಇಟ್ಕೊಂಡು ಅವ್ರದ್ದೇ ಆದಂಥ ಒಂದು ಗೌರವವನ್ನು ಇಟ್ಕೊಂಡಿರುವಂಥ ಒಬ್ಬ lok sabha ಸದಸ್ಯರು. ಹಳ್ಳಿ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ನಂಬಿಕೆ ವಿಶ್ವಾಸವನ್ನು ಸಂಪಾದನೆ ಮಾಡಿರುವಂಥ ನಮ್ಮ lok sabha ಸದಸ್ಯರು. ಆ ನಿಟ್ಟಿನಲ್ಲಿ ನಮಗೆ
ಇದಿಷ್ಟು ಶಾಸಕರಾಗಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರ ಮಾತು. ಅವರ ಅಭಿವೃದ್ಧಿ ಕಾರ್ಯಗಳಷ್ಟೇ ಅಲ್ಲ, ಅವರು ಜನರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಏನಿದೆ ಅದೆಲ್ಲವೂ ಕೂಡ ಈ ಬಾರಿಯ ಗೆಲುವಿಗೆ ಕಾರಣವಾಗುತ್ತೆ ಅಂತನ್ನುವಂಥದ್ದು. ಜೊತೆಗೆ ಈಗ ಅವರ ನಾಮಪತ್ರ ಸಲ್ಲಿಕೆ ಮಾಡುವಂಥದ್ದು, ಜೊತೆಗೆ ಸಿ ಎಂ ಅವರ ನಿರೀಕ್ಷೆಯಲ್ಲೂ ಕೂಡ ಕಾರ್ಯಕರ್ತರು ಕಾಯ್ತಾ ಇರುವಂಥದ್ದು. ಮಹದೇವಸ್ವಾಮಿ ಕುರುಣಗಾಲ, republic Kannada, Ramanagara.
ಬಹಳ ಕುತೂಹಲಕ್ಕೆ ಕಾರಣ ಆಗಿರೋದು ಬೆಂಗಳೂರು ಗ್ರಾಮಾಂತರ. DK Suresh ಅವರು ಇವತ್ತು ನಾಮಪತ್ರ ಸಲ್ಲಿಕೆಗೂ ಮುನ್ನ ಕುಲ ದೇವತೆಗೆ ಹೋಗಿ ದರ್ಶನ ಪಡೆದುಕೊಂಡು ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿರುವ ದೃಶ್ಯ ನಾವು ಗಮನಿಸ್ತಾ ಇದ್ವಿ. D C M D K Shivakumar ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಇವತ್ತು ನಾಮಿನೇಷನ್ ಫೈಲ್ ಮಾಡೋ ತನಕ ಕೂಡ ಅವರ ಜೊತೆಯಲ್ಲೇ ಇರ್ತಾರೆ D C M D K Shivakumar ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ dk brothers entry ಆಗಿರೋದ್ರಿಂದ ಸಹಜವಾಗಿ ಈಗ ಚುನಾವಣಾ ಕಾವು ಮತ್ತಷ್ಟು ರಂಗೇರ್ತಾ ಇದೆ. ಈ ಬಾರಿ ಬಂಡೆ ವರ್ಸಸ್ ಹೃದಯವಂತ, ಯಾರು ನಿಮ್ಮ ಆಯ್ಕೆ ಅನ್ನುವಂತಹ ಟ್ರೆಂಡ್ ಕೂಡ ಪ್ರಾರಂಭ ಆಗ್ಬಿಟ್ಟಿದೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ. ಹಾಗಾಗಿ ಜನರ ಒಲವು ಯಾವ ಕಡೆಗೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಜಾತಿ ಲೆಕ್ಕಾಚಾರ ಗಮನಿಸಿದ್ರೆ ಒಂದೇ ಸಮುದಾಯಕ್ಕೆ ಸೇರಿರುವ ಇಬ್ಬರು ಅಭ್ಯರ್ಥಿಗಳು. ಬಿಜೆಪಿಯಿಂದ ಸಿ ಎನ್ ಮಂಜುನಾಥ್ ಅವರು ಅಖಾಡದಲ್ಲಿರೋದ್ರಿಂದ ಒಬ್ಬ ಹೃದಯವಂತನನ್ನ ನಾವು ಕಣಕ್ಕಿಳಿಸಿದ್ದೀವಿ ಅನ್ನುವಂತಹ ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಹಾಗಾಗಿ ಈ ಬಾರಿ DK Suresh ಅವರ ವಿರುದ್ಧವಾಗಿ ಎಷ್ಟು ಟಫ್ ಕಾಂಪಿಟೇಷನ್ ಕೊಡ್ತಾರೆ ಕಾದ್ ನೋಡ್ಬೇಕು.